ಹೋದ ಸತಿಗೆ ಈ ಸತಿ ಸ್ವಲ್ಪ ಬೆನಿಫಿಟ್ ಅನಿಸ್ತೈತೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಗಿನ್ ಬಂದೈತೆ. ಪೂರ್ತಿ ಅಡಾಪ್ಟ್ ಮಾಡ್ಕೊಂಡ್ರೆ ಡಾಕ್ಟರ್ ಸಾಯಿಲೇ ಬೆಸ್ಟು ಅಂತ ಅನಿಸ್ತೈತೆ ನಮ್ಗೆ. ನಮ್ಮ ಹೆಸರು ರವಿ ಹೆಗ್ಡೆ ಅಂತ, ಅರಳಕೆರೆ ಗ್ರಾಮ, ಕೊಪ್ಪ ಹೋಬಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಈಗ ಮೊದಲು ರಾಸಾಯನಿಕ ಗೊಬ್ಬರವನ್ನು ಹಾಕ್ತಿದ್ದು, ಅದರಿಂದ ದುಡ್ಡು ದುಂಡು ವೆಚ್ಚ ಆಯ್ತಿತ್ತು. ಯೂಟ್ಯೂಬಲ್ಲಿ ನೋಡಿದೆ, ಅದರಲ್ಲಿ ಡಾಕ್ಟರ್ ಸಾಯಿಲ್ದು ಅಡ್ವರ್ಟೈಸ್ಮೆಂಟ್ ಬರ್ತಾಯಿತ್ತು. ರಾಸಾಯನಿಕ ಗೊಬ್ಬರ ಉಪಯೋಗಿಸೋ ಬದಲು ಇದು ಉಪಯೋಗಿಸಮ್ಮ ಅಂತ ಒಂದು ಮೆಥಡಲ್ಲಿ ಹೋದೆ, ಯೂಟ್ಯೂಬ್ ನೋಡ್ಕೊಂಡು. ಹಾಗೆ ನಮ್ಮ ಸ್ನೇಹಿತರಾದರು ಚೆನ್ನಪ್ಪ ಚೆನ್ನಪ್ಪರಿದ್ದರು, ಅವರ ಸಂಪರ್ಕದಲ್ಲಿ ಈ ಸತಿ ಡಾಕ್ಟರ್ ಸಾಯಿಲ್ ಮಾಡಿದ್ದೀನಿ. ಹೋದ ಸತಿಗೆ ಈ ಸತಿ ಸ್ವಲ್ಪ ಬೆನಿಫಿಟ್ ಅನಿಸ್ತೈತೆ. ಪೂರ್ತಿ ಅಡಾಪ್ಟ್ ಮಾಡ್ಕೊಂಡ್ರೆ ಡಾಕ್ಟರ್ ಸಾಯಿಲೇ ಬೆಸ್ಟು ಅಂತ ಅನಿಸ್ತೈತೆ ನಮ್ಗೆ. ಆವಾಗ ದುಡ್ಡು ವೆಚ್ಚ ಆಯ್ತಿತ್ತು, ಸ್ವಲ್ಪ ಪ್ರಮಾಣ ಕಮ್ಮಿ ಇತ್ತು. ಈಗ ಆ ಜನವ ಮೂರನೇ ತಿಂಗಳಲ್ಲಿ ಕಟಾವಾಗೈತೆ. ಈಗ ಇಷ್ಟು ಇಷ್ಟು ಎಷ್ಟು ಗಿನ್ನು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಗಿನ್ ಬಂದೈತೆ. ಆರು ತಿಂಗಳಾಗೈತೆ. ಸ್ವಲ್ಪ ಬೇರಲ್ಲೂ ಚೇಂಜಸ್ ಇದೆ, ಮತ್ತು ಎರೆಹುಳ್ದು ಹಸಿ ಬೆನಿಫಿಟ್ ಇದೆ. ಈ ಜ ಎರೆಹುಳು ಜಾಸ್ತಿ ಕಾಣ್ತೈತೆ, ತರಗು ಎಲ್ಲ ನೀಟ್ನೆಸ್ ಆಗಿ ಅಲ್ಲಲ್ಲೇ ಇದಾಗಿ ಇದು ಕಟಪ್ ಆಗೈತೆ. ಮೊದಲು ಒಂದು ನೂರು ಟನ್ ತಗೊಂಡಿದ್ದು ಹೋದ ಬೆಳೆಯಲ್ಲಿ ಮೂರು ಎಕರೆಗೆ. ಈಗ ಒಂದು ನೂರು ನೂರಿಪ್ಪತ್ತು ಅಂದರೆ ನೀರು ಈ ಸತಿ ಅಭಾವ ಆಯಿತು. ನೀರೇನೋ ಚೆನ್ನಾಗಿದ್ದರೆ ಒಂದು ಇನ್ನೂರು ತನಕ ಆಗ್ಬೋದು. ಇವತ್ತಿನ ಲೆಕ್ಕದಲ್ಲಿ ಇವಾಗ ಕಡ್ಕೊಂಡ್ರು ಆರು ತಿಂಗಳಿಗೆ ನೂರು ಟನ್ ಆಯ್ತದೆ. ಇನ್ನೂ ಆರು ತಿಂಗಳು ಇರಬೇಕಲ್ಲ, ಅಲ್ಲಿಗೆ ಒಂದಕ್ಕೆ ಡಬಲ್ ಆಗುತ್ತೆ ಅಂತ. ಈಗ ಎರೆಹುಳು ಉತ್ಪಾದನೆಗೆ ಅಲ್ಲಿ ಡಾಕ್ಟರ್ ಸಾಯಿಲೇ ಬೆಸ್ಟು ಅಂತ ಅನಿಸ್ತೈತೆ ಸರ್. ಆಳು ಜಾಸ್ತಿ ಇಲ್ಲ, ತಗೊಬರೋದು ಹೊರೋದು ಮಾಡೋದಿಲ್ಲ. ಇದು ಕ್ಯಾನಲ್ ಕೊಟ್ಕೊಂಡು ಡ್ರಿಪ್ಪಲ್ಲಿದ್ದರೆ ಡ್ರಿಪ್ಪಲ್ಲಿ ಕೊಟ್ಕೊಂಡು ಅನುಕೂಲ, ಒಂದಾಳು ಕೆಲಸ ಇದು ಸರ್. ಕಬ್ಬು ಪರವಾಗಿಲ್ಲ ಸರ್, ಚೆನ್ನಾಗೈತೆ, ಕಬ್ಬಂದೇನಿಲ್ಲ. ಡಾಕ್ಟರ್ ಸಾಯಿಲೇ ಬೆಸ್ಟು ಅಂತ ನಮ್ಗೇನೋ ಸೂಕ್ತ ಅನಿಸ್ತೈತೆ ಸರ್. ರಾಸಾಯನಿಕ ಗೊಬ್ಬರ ಬಿಟ್ಟು ಡಾಕ್ಟರ್ ಸಾಯಿಲ್ ಉಪಯೋಗಿಸಿ ಅಂತ ಮನವಿ ಮಾಡ್ಕೊತೀನಿ ಸರ್.
ಸರ್, dr soil ಹಾಕಿದ್ಮೇಲೆ ಭೂಮಿ ಒಂಥರ ಪುಸಿಯಾಗಿದೆ, ಒಂಥರ ಮೆತ್ತ ಭೂಮಿ ಥರ ಆಗಿದೆ. ಆಮೇಲೆ ಇಲ್ಲಿ ನೋಡಿ, ಆಮೇಲೆ ಎರೆಹುಳು ಉತ್ಪತ್ತಿ ಆಗ್ತಾ ಇದೆ, ಸ್ವಲ್ಪ ಚೆನ್ನಾಗಿದೆ ಅಲ್ಲ. ಕಬ್ಬು ನೋಡಿದ್ರೆ ಸ್ವಲ್ಪ ಖುಷಿ ಆಗ್ತಾ ಇದೆ ನಮಗೆ. ಆವಾಗ ಭೂಮಿ ಒಂಥರ ಫಲವತ್ತ ಕಾಣಿಸ್ತಿರ್ಲಿಲ್ಲ, ಒಂಥರ ಭೂಮಿ ಆಡಿದ್ದಂಗಿತ್ತು. ಇವಾಗ ಭೂಮಿ ಪುಷಿಯಾಗಿದೆ, ಮಣ್ಣು ಚೆನ್ನಾಗಿದೆ, ಬೇರು ಚೆನ್ನಾಗಿದೆ. ನೋಡಿ, ನೀವು ನೋಡ್ಕೋಬೇಕಂದ್ರೆ ಬೇರೆಲ್ಲ ಚೆನ್ನಾಗಿ ಬರ್ತಾ ಇದೆ. ಉತ್ಪತ್ತಿ, ಎರೆಹುಳು ಉತ್ಪತ್ತಿ ಚೆನ್ನಾಗಿದೆ. ಸರ್, ರಾಸಾಯನಿಕವನ್ನು ನಿಷೇಧ ಮಾಡಿ, ಯೂಸ್ ಮಾಡೋಕ್ಕೆ ಹೋಗಬೇಡಿ. ಏನಿದೆ ನೀವು ಇದನ್ನು ಡಾಕ್ಟರ್ ಸಾಯಿಲ್ನ ಬಿಟ್ಟು ಕಬ್ಬು ಬೆಳೀರಿ, ಎಲ್ಲ ಭೂಮಿನೂ ಚೆನ್ನಾಗಿರುತ್ತೆ, ಕಬ್ಬು ಇರುತ್ತೆ, ಇಳುವರಿನೂ ಬರುತ್ತೆ. ಚೆನ್ನಾಗಿದೆ, ಇಳುವರಿ ಚೆನ್ನಾಗಿದೆ, ಇದು ರಿಸಲ್ಟ್ ಸರಿ ಇದೆ, ಚೆನ್ನಾಗಿದೆ. ನೀವು ರ ಇದು ರಾಸಾಯನಿಕನ ಆದಷ್ಟು ಬಿಟ್ಬಿಟ್ರೆ ಒಳ್ಳೆಯದು.